ಪ್ರತಿದಿನ ದೇವರ ವಾಕ್ಯ.
ಯೆರೆಮೀಯನ ಪ್ರವಾದನೆಯ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ನಲವತ್ತನೆಯ ವಾಕ್ಯ, ನಾನು ನಿಮಗೆ ಹಿತ ಮಾಡುವುದನ್ನು ಬಿಟ್ಟು ವಿಮುಖನಾಗೆನು ಎಂಬುವ ಶಾಶ್ವತವಾದ ಒಡಂಬಡಿಕೆಯನ್ನು ಅವರೊಂದಿಗೆ ಮಾಡಿಕೊಳ್ಳುವೆನು. ಈ ವಾಕ್ಯದಲ್ಲಿ ದೇವರು ತನ್ನ ಜನರೊಂದಿಗೆ ಒಂದು ವಿಶೇಷವಾದಂಥ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತೇನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ನೋಡುವಾಗ ನಮಗೆ ಉಪಕಾರಗಳನ್ನು ಮಾಡಿದಂಥವರು, ನಮ್ಮ ಜೊತೆಗೆ ಇದ್ದಂಥವರು, ನಮಗೆ ಒಳ್ಳೆಯದನ್ನ ಬಯಸಿದಂಥವರೇ ಸ್ವಲ್ಪ ದಿನಗಳಾದ ಮೇಲೆ ನಮಗೆ ಶತ್ರುಗಳಾಗಿ ಬದಲಾಗಿ ನಮಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಿ ಹೊಟ್ಟೆ ಕಿಚ್ಚಿನಿಂದ ವರ್ತಿಸುವಂಥ ಅನೇಕರನ್ನ ನಾವು ನೋಡಿದ್ದೇವೆ. ಈ ರೀತಿಯಾಗಿ ಮನುಷ್ಯರು ಬದಲಾದರೂ ಕೂಡ ಬದಲಾಗದೇ ಇರುವಂತಹ ದೇವರು ನಮ್ಮ ಸಂಗಡ ಇದ್ದಾರೆ. ಆತನು ಹೇಳುತ್ತಾನೆ, ನಾನು ನಿಮಗೆ ಹಿತವನ್ನು ಮಾಡುವುದನ್ನು ಬಿಟ್ಟು ವಿಮುಖನಾಗೆನು ಎಂಬಂತ ಶಾಶ್ವತವಾದ ಒಡಂಬಡಿಕೆಯನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ. ಅಂದ್ರೆ ನಾನು ನಿಮಗೆ ಹಿತವನ್ನ ಮಾಡುತ್ತಲೇ ಇರುತ್ತೇನೆ, ಆಶೀರ್ವದಿಸುತ್ತಲೇ ಇರುತ್ತೇನೆ, ಅಭಿವೃದ್ಧಿಯಲ್ಲಿ ನಡೆಸುತ್ತಲೇ ಇರುತ್ತೇನೆ, ಜಯಗಳನ್ನು ಕೊಡುತ್ತಲೇ ಇರುತ್ತೇನೆಂಬುದಾಗಿ ದೇವರು ಸ್ಪಷ್ಟವಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ಇದಕ್ಕೆ ದೇವರು ಶಕ್ತರ ಎಂಬುದಾಗಿ ಕೇಳುವುದಾದರೆ ಖಂಡಿತವಾಗಿ ಆತನು ಶಕ್ತನು, ಆತನಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಹಾಗಾದರೆ ಈ ಒಂದು ಅನುಭವದಲ್ಲಿ ನಾವು ನಡೆಯಬೇಕು ಅಂದರೆ ನಮ್ಮ ಜೀವಿತವು ದೇವರಿಗೆ ಮೆಚ್ಚುಗೆಯಾಗಿರುವಂಥದ್ದು ಬಹಳ ಬಹಳ ಅವಶ್ಯವಾಗಿದೆ. ಕಾರಣ ದೇವರಲ್ಲಿ ಹೇಳುತ್ತಾ ಇರುವಂಥದ್ದು, ನಾನು ಅವರೊಂದಿಗೆ ಶಾಶ್ವತವಾದಂಥ ಈ ಒಂದು ಒಡಂಬಡಿಕೆಯನ್ನ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ. ಒಡಂಬಡಿಕೆ ಅನ್ನುವಾಗ ಇಬ್ಬರು ಕೂಡ ಒಂದು ವಿಷಯದಲ್ಲಿ ಅನೇಕ ಒಪ್ಪಂದಗಳನ್ನ ಮಾಡಿಕೊಂಡು ಅನೇಕ ಕಾರ್ಯಗಳಿಗೆ ಬದ್ಧರಾಗಿ ಆ ವಿಷಯವನ್ನ ನೆರವೇರಿಸಿಕೊಳ್ಳುವಂಥದ್ದು. ಹಾಗಾದರೆ ದೇವರು ನಿಮ್ಮೊಟ್ಟಿಗೆ ಒಂದು ಒಡಂಬಡಿಕೆಯನ್ನ ಮಾಡಿಕೊಳ್ಳುತ್ತಾ ಇದ್ದಾರೆ ಅಂದರೆ ದೇವರು ಮಾಡುತ್ತೇನೆಂಬುದಾಗಿ ಹೇಳುವಂತ ಕಾರ್ಯಗಳು ಕೂಡ ಅದರಲ್ಲಿ ಇದೆ. ಅದೇ ಸಮಯದಲ್ಲಿ ನೀವು ಕೂಡ ಮಾಡಲೇಬೇಕಾಗಿರುವಂತಹ ಅನೇಕ ಕಾರ್ಯಗಳು ಅದರಲ್ಲಿ ಇದೆ. ಆದ್ದರಿಂದ ದೇವರೇ, ನೀವು ಇದನ್ನ ಮಾಡುತ್ತೇನೆಂಬುದಾಗಿ ಹೇಳಿದ್ದೀರಲ್ಲ, ಅದನ್ನು ನೀವು ಮಾಡಿರಿ. ಅದೇ ಸಮಯದಲ್ಲಿ ನನ್ನಿಂದ ನೀವು ಏನನ್ನ ಎದುರು ನೋಡುತ್ತಾ ಇದ್ದೀರೋ ಅದನ್ನು ನಾನು ಕೂಡ ಮಾಡುತ್ತೇನೆ. ಈ ರೀತಿಯಾಗಿ ಇಬ್ಬರು ಕೂಡ ಒಂದು ಒಡಂಬಡಿಕೆಗೆ ಬದ್ಧರಾಗಿ ಒಡಂಬಡಿಕೆಗೆ ಅನುಗುಣವಾಗಿ ನಡೆಯೋಣ ಎಂಬುದಾಗಿ ಸಮರ್ಪಿಸುವಾಗಲೇ ಆ ಒಡಂಬಡಿಕೆಯ ಆಶೀರ್ವಾದವನ್ನ ಕಾಣುವುದಕ್ಕೆ ಸಾಧ್ಯ. ಆದ್ದರಿಂದ ದೇವರು ನಿಮ್ಮೊಟ್ಟಿಗೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ನಿಮಗೆ ಹಿತವನ್ನು ಮಾಡುವುದನ್ನು ನಾನು ಎಂದಿಗೂ ಕೂಡ ಬಿಟ್ಟು ಬಿಡುವುದಿಲ್ಲ ಎಂಬುದಾಗಿ. ಅದಕ್ಕನುಸಾರವಾಗಿ ನೀವು ಕೂಡ ಆತನೊಟ್ಟಿಗೆ ಆ ಒಡಂಬಡಿಕೆಗೆ ಒಳಗಾಗಿ, ದೇವರೇ, ನಾನು ನಿಮ್ಮನ್ನು ಬಿಟ್ಟು ಅಗಲದೆ ನಿಮ್ಮಲ್ಲಿ ದೃಢವಾಗಿ ನಿಂತು ನಿಮ್ಮ ಕಾರ್ಯಗಳನ್ನು, ನಿಮ್ಮ ಇಷ್ಟಗಳನ್ನು ನೆರವೇರಿಸುತ್ತೇನೆ, ನಿಮ್ಮ ಚಿತ್ತನಲ್ಲಿ ಪರಿಪೂರ್ಣಗೊಳ್ಳಲಿ ಎಂಬುದಾಗಿ ಸಮರ್ಪಿಸಿ ಆದರೆ ಖಂಡಿತವಾಗಿ ಕರ್ತ ನಿಮ್ಮೊಟ್ಟಿಗೆ ಮಾಡಿಕೊಂಡಿರುವಂಥ ಒಡಂಬಡಿಕೆಯ ಆಶೀರ್ವಾದವನ್ನ, ಆ ಪರಿಪೂರ್ಣವಾದಂಥ ಮೇಲುಗಳನ್ನ ನಿಮ್ಮ ಜೀವಿತ ಅನುಭವಿಸಿಯೇ ಅನುಭವಿಸುತ್ತದೆ. ಇದನ್ನು ಅಬ್ರಹಾಮನ ಜೀವಿತದಲ್ಲಿ, ಈಸಾಕನ ಜೀವಿತದಲ್ಲಿ, ಯಾಕೋಬ, ಯೋಸೇಫ, ದಾವೀದ ಈ ರೀತಿಯಾಗಿ ಅನೇಕ ದೇವಜನರ ಜೀವಿತದಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಆದ್ದರಿಂದ ನೀವು ದೇವರೊಟ್ಟಿಗೆ ಒಂದು ಒಡಂಬಡಿಕೆಗೆ ಬದ್ಧರಾಗಿದ್ದೀರಾ. ಆತನು ಮಾಡುವುದನ್ನು ನೀವು ಅನುಭವಿಸಬೇಕು ಅಂದರೆ ನೀವು ಮಾಡಬೇಕಾದನ್ನು ಮಾಡಬೇಕು. ಕರ್ತನಿಗೆ ಒಳಪಟ್ಟು ಆತನ ಚಿತ್ತವನ್ನು ನೆರವೇರಿಸಬೇಕು ಎಂಬುದನ್ನು ತಿಳಿದು ಅದಕ್ಕಾಗಿ ದಿವಸದಲ್ಲಿ ಸಮರ್ಪಿಸಿಕೊಟ್ಟು ಕರ್ತನ ಚಿತ್ತಾನುಸಾರವಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ವಾಗ್ದಾನ ಮಾಡಿರುವ ಪ್ರಕಾರವಾಗಿ ನಾನು ನಿಮಗೆ ಹಿತವನ್ನು ಮಾಡುವುದನ್ನು ಬಿಟ್ಟು ವಿಮುಖನಾಗೆನು ಎಂಬುವ ಶಾಶ್ವತವಾದ ಒಡಂಬಡಿಕೆಯನ್ನು ಅವರೊಂದಿಗೆ ಮಾಡಿಕೊಳ್ಳುವೆನು. ಅಪ್ಪ, ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳೊಟ್ಟಿಗೂ ಈ ಒಂದು ಒಡಂಬಡಿಕೆ ನೀನು ಮಾಡಿಕೋ ಕರ್ತನೆ. ಅವರ ಕುಟುಂಬದೊಟ್ಟಿಗೆ ಈ ಒಡಂಬಡಿಕೆಯನ್ನು ಮಾಡಿಕೋ ಅಪ್ಪ. ನಿನ್ನ ಹಿತವನ್ನು ಮಾಡು. ನಿನ್ನ ಮಕ್ಕಳಿಗೆ ಸಹಾಯಕರು ಯಾರಿದ್ದಾರಪ್ಪ? ನೀನೊಬ್ಬನೇ ಇದ್ದೀಯ. ನೀನೇ ಅದ್ಭುತಗಳನ್ನು ಮಾಡು, ನೀನೇ ಆಶೀರ್ವಾದಗಳನ್ನುಂಟು ಮಾಡು. ಜಯದ ಮೇಲೆ ಜಯವನ್ನು ಅನುಗ್ರಹಿಸಿ ನಿನ್ನ ಮಕ್ಕಳು ನಿನಗೆ ಸಾಕ್ಷಿಗಳಾಗಿ ಜೀವಿಸುವುದಕ್ಕೆ ಸಹಾಯ ಮಾಡು. ಕಣ್ಣೀರನ್ನು ಒರೆಸು ಕರ್ತನೆ. ಶಾಶ್ವತವಾದಂಥ ಸಂತೋಷವನ್ನು, ಸಮಾಧಾನವನ್ನು, ನೆಮ್ಮದಿಯನ್ನು, ಬಿಡುಗಡೆಯನ್ನು ಅನುಗ್ರಹಿಸಿ ಜಯದ ಮೇಲೆ ಜಯವನ್ನು ಕೊಟ್ಟು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಅದರ ಹೃದಯದ ಆಗ್ರಹಗಳನ್ನು ನೆರವೇರಿಸು. ಆರ್ಥಿಕವಾಗಿ ಸಕಲ ಸಮೃದ್ಧಿಯಲ್ಲಿ ಜೀವಿತಗಳನ್ನು ತೃಪ್ತಿಪಡಿಸು ಕರ್ತನೆ. ಕುಟುಂಬದ ಆಶೀರ್ವಾದ, ಸಂತತಿಯ ಆಶೀರ್ವಾದವನ್ನೆಲ್ಲ ಅನುಗ್ರಹಿಸಿ ಸಂಪೂರ್ಣತೆ ಉಳ್ಳಂಥ ಜೀವಿತವನ್ನು ನಡೆಸುವುದಕ್ಕೆ ಸಹಾಯ ಮಾಡು ಅಪ್ಪ. ತಂದೆಯ ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.